ಹೂಂ ಅಂಟಾವ ಮಾವ ಊಹೂಂ ಅಂಟಾವ ಮಾವ. ಪುಷ್ಪ ಚಿತ್ರದಲ್ಲಿ ಮೈ ಚಳಿ ಬಿಟ್ಟು ಪುಷ್ಪರಾಜ್ ಜೊತೆ ಆ್ಯಪಲ್ ಬ್ಯೂಟಿ ಸಮಂತಾ ಕುಣಿದಿದ್ರು. ಈ ಸಿನಿಮಾದ ಕ್ರೇಜ್ ಹೆಚ್ಚಿಸಿದ್ದ ಈ ಹಾಡು ಟ್ರೆಂಡ್ ಸೃಷ್ಟಿಸಿತ್ತು. Pushpa 2ನಲ್ಲೂ ಇಂಥದ್ದೇ ಹಾಡಿಗೆ ಕಾದು ಕೂತಿದ್ದ ಸಿನಿಪ್ರೇಮಿಗಳಿಗೆ ಚಿತ್ರತಂಡ ಕೊನೆಗೂ ಐಟಂ ಸಾಂಗ್ನ ರಿಲೀಸ್ ಮಾಡಿದೆ. ಕಿಸ್ಸಿಕ್ ಹಾಡು ಬಿಡುಗಡೆಯಾಗಿದ್ದೇ ತಡ ಎಲ್ಲೆಲ್ಲೂ ಇದೇ ಹಾಡಿನ ಅಬ್ಬರ ಶುರುವಾಗಿದೆ. ನಿರ್ದೇಶಕ ಸುಕುಮಾರ್ ಹಾಡುಗಳಿಗೂ ಹೆಚ್ಚು ಮಹತ್ವವನ್ನ ನೀಡ್ತಾರೆ. ಪುಷ್ಪ 1 ರೀತಿ Pushpa 2ನಲ್ಲೂ ಐಟಂ ಸಾಂಗ್ನ ಅದ್ಧೂರಿಯಾಗಿ ಚಿತ್ರಿಸಲಾಗಿದೆ. ಕನ್ನಡದ ಕಿಸ್ ಬ್ಯೂಟಿ sreeleela ಕುಣಿದ ಪರಿಗೆ ಉತ್ತಮ ರೆಸ್ಪಾನ್ಸ್ ಸಿಗ್ತಿದೆ. ಕಿಸ್ಸಿಕ್ ಹಾಡಿಗೆ ಖ್ಯಾತ ನೃತ್ಯ ನಿರ್ದೇಶಕ ಗಣೇಶ್ ಆಚಾರ್ಯ ಕೊರಿಯೋಗ್ರಫಿ ಮಾಡಿದ್ದಾರೆ. ಝಗಮಗಿಸುವ ಸೆಟ್ನಲ್ಲಿ ಚಿತ್ರೀಕರಿಸಲಾಗಿರುವ ಈ ಹಾಡನ್ನ ಪೂರ್ತಿ ಕಣ್ತುಂಬಿಕೊಳ್ಬೇಕು ಅಂದ್ರೆ ಡಿಸೆಂಬರ್ 5ರವರೆಗೆ ಕಾಯಲೇಬೇಕು. ಸದ್ಯಕ್ಕೆ ಬಿಡುಗಡೆಯಾಗಿರೋದು ಲಿರಿಕಲ್ ವಿಡಿಯೋ ಮಾತ್ರ. ಡಿಸೆಂಬರ್ 5ರಿಂದ ದೇಶದಲ್ಲಿ ಮಾತ್ರವಲ್ಲ, ಇಡೀ ವಿಶ್ವದಲ್ಲೇ Pushpa 2 ಹವಾ ಶುರುವಾಗುತ್ತೆ. ಪುಷ್ಪನ ಮರು ಆಗಮನಕ್ಕೆ ಕಾಯ್ತಾ ಇರುವ ಈ ಹೊತ್ತಿನಲ್ಲಿ Allu arjun ಪಡೆದ ಸಂಭಾವನೆ ಇಡೀ ಭಾರತೀಯ ಚಿತ್ರರಂಗವನ್ನೇ ಹುಬ್ಬೇರುವಂತೆ ಮಾಡಿದೆ. ಪುಷ್ಪ 1ಕ್ಕೆ 45ರಿಂದ 50 ಕೋಟಿ ಪಡೆದಿದ್ದ ಪುಷ್ಪರಾಜ್ ಸೀಕ್ವೆಲ್ಗಾಗಿ 100ಅಲ್ಲ 200ಅಲ್ಲ ಬರೋಬ್ಬರಿ 300 ಕೋಟಿ ಸಂಭಾವನೆ ಪಡೆದಿದ್ದಾರೆ ಎನ್ನಲಾಗ್ತಾ ಇದೆ. ಹೌದು, ಐಕನ್ ಸ್ಟಾರ್ Allu arjun ಭಾರತದ ಎಲ್ಲ ಹೀರೋಗಳ ದಾಖಲೆ ಮುರಿದಿದ್ದಾರೆ. ಇನ್ನು ಪುಷ್ಪನ ಜೊತೆ ವಿಶೇಷ ಹಾಡಿಗೆ ಹೆಜ್ಜೆ ಹಾಕಿರುವ ಕನ್ನಡದ ನಟಿ sreeleela 2 ಕೋಟಿ ಸಂಭಾವನೆ ಪಡೆದಿದ್ದಾರೆ ಎನ್ನಲಾಗಿದೆ. Pushpa 2 Allu arjun ವೃತ್ತಿ ಜೀವನದ ಅತಿ ದೊಡ್ಡ ಸಿನಿಮಾ. ನೂರಾರು ಕೋಟಿ ರೂಪಾಯಿ ಬಂಡವಾಳ ಹೂಡಿ ಮೈತ್ರಿ ಮೂವಿ ಮೇಕರ್ ಸಂಸ್ಥೆ ಈ ಸಿನಿಮಾವನ್ನ ನಿರ್ಮಿಸಿದೆ. ಪ್ರಚಾರಕ್ಕಾಗಿಯೂ ದೊಡ್ಡ ಬಜೆಟ್ ಮೀಸಲಿಡಲಾಗಿದೆ. ಡಿಸೆಂಬರ್ 5ರಂದು ವಿಶ್ವಾದ್ಯಂತ ಸಿನಿಮಾ ತೆರೆಗೆ ಬರಲಿದ್ದು, ಬಾಕ್ಸ್ ಆಫೀಸ್ನಲ್ಲಿ ಸುನಾಮಿಗೆ ಏಳುವ ನಿರೀಕ್ಷೆಯಿದೆ.